ನೀನು ಅವ್ನು ನನಗೆ ನನಗೆ ಸುಳ್ಳು ಹೇಳಿಯ ನೀನು ಹುಷಾರಿಲ್ಲ ಅಂತವ ನಿಮ್ಮ ಅವ್ವನಿನ ನಿಮ್ಮ ಅವ್ವನ್.
ಸಾಯಿಸ್ಬಿಡಿ ಅತ್ತಾಗಿ ಒದ್ದಿ ಒದ್ದಿ ಹಿಂಗೆ ಒದ್ದಿ ಒದ್ದಿ ಸಾಯ್ಸೋದು ಒಂದೇ ಸತಿ ಬ್ಯಾಟ್ರಿ ಅಂದ್ಬಿಟ್ಟು ಸಾಯಿಸ್ಬಿಡಿ ಅತ್ತಾಗಿ. ಎಲ್ಲ ನೆಮ್ಮದಿಯಾಗಿರೋದು ಯಾಕೆ ಹಿಂಗೆ ಮಾಡ್ತೀರಿ ನನಗೆ?
ಮುಚ್ಚು ನೀನು ಮುಚ್ಚು ನಿಮ್ಮ ಅವ್ವನ.
ಏ ಬರಲ್ಲ ಬರ, ಈಗ ಒದೆಕ್ ಹೋಗುವೆ. ವೀರತ್ಗೆ ಸಾತ್ತೋಗ್ಬಿಟ್ರೆ ಒಳ್ಳೆ ಸಾಯಿಸ್ಬಿಡತ್ತ ಗೊರೇ ಸತಿ. ಈಗ ಈಗ ಒದೆಕ್ ಹೋಗಿರ್ವೆ, ಬಲೆ ತಗಿ ಬಲೆ.
ಅಲ್ಲ ಕಣವ, ಈ ಮುಂಡೆ ಇಂಥ ಸುಳ್ಳುಗತಿ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ. ಇವಳು ಯಾವ ಥರ ಸುಳ್ಳು ಹೇಳಿದ್ಲವ ಇವಳು, ಲೋಪರ್ ಮುಂಡೆ ಇವಳು. ಅಲ್ಲ, ಈ ಬಡ್ಡಿಗೆ ಏನು ಅನ್ಬೇಕು ಹೇಳು ಮತ್ತೆ.
ನೀನು ಯಾರವಾಗಿದ್ದೀರಾ? ಅವಳೆ ಹಿಂಗೆ ಮಾತಾಡ್ತಿದ್ಲು ಬಾಲ. ನೀನು ನೀನು ಕೊಟ್ಟಿರೋ ಸದ್ರಕತೆ ನೀನು ಗೊತ್ತಿಲ್ಲದೆ ಅವಳಿಗೆ ಹುಷಾರಿದ್ದದೋ ಇಲ್ವೋ, ಮೈ ಸುಟ್ಟದೋ ಜ್ವರ ಬಂದಿದ್ದೋ ಇಲ್ವೋ ಅಂತ ನೀನು ಗೊತ್ತಾಗ್ದಾನೆ ಇನ್ಯಾರು ಗೊತ್ತಾದೋ, ಇನ್ಯಾರು ಮುಟ್ ನೋಡಕ್ಕೆ ಹೋಗ್ತಿರೋ ಅವಳನ್ನ? ನೀನು ನಿನ್ನ ನಾಟಕ, ನಿನ್ನ ಸಾಮಾನ್ಯದ ನಾಟಕನ ನೀನು ಫೋನ್ ಕೊಡ್ಬಿಡಕಲ್ಲ ಅವಳ ಕೈಲಿ ಅಂದ್ರು ಯಾಕೆ ಫೋನ್ ಕೊಟ್ಟಿದ್ದೆ ನೀನು?
ಫೋನ ಚಾರ್ಜ್ ಇತ್ತಿಲ್ಲ ಕಣವ, ಅದಕ್ಕೆ ಚಾರ್ಜ್ ಹಾಕ್ಬಿಟ್ಟು ಹೋಗಿದೆ. ಈ ಬಡ್ಡಿ ತಗೊಂಡು ಮಾತಾಡು ಅಂತ ಹೇಳಿದ್ದೆ ನಾನು. ಹೊಲ್ದ ಕೋಟ್ ಬರೋದು ಚಾರ್ಜ್ ಅಲ್ಲಿ ಅಂದ್ಬಿಟ್ಟು ಚಾರ್ಜ್ ಹಾಕಿದೆ. ಈ ಬಡ್ಡಿಗೆ ಪೂರ ಮಾತಾಡು ಅಂತ ಹೇಳಿದ್ದೆ ಹೇಳು.
ಇದೊಳೆ ಸರಿ ಆಯ್ತಲ್ಲ, ನಾನು ನನ್ನ ಮಗಳು ಕೊಡ್ತಾನೆ ಮಾತಾಡ್ತಿದ್ದೆ, ಏನು ಯಾರು ಕೊಟ್ಟಾರು ಮಾತಾಡ್ತಿದ್ನ? ಹ್ಞೂ ಮಾತಾಡ್ತಿದ್ದಲ್ವ ನಿಮ್ಮ ನಿಮ್ಮ ಮಗಳು ಕುಟ್ಲೆ. ಅಂತೇಳು ಇಂತೇಳು ನಿಮ್ಮ ಅಜ್ಜಿ ಅಂತೆ ಮುಂಡೆ ಇಂತೆ ಮುಂಡೆ ಕತ್ತೆ ಮುಂಡೆ ಅಂತವ. ನಿನ್ ಕೈ ಬೋಯಿಸ್ಕೋಬೇಕಾ ಸುಮ್ಕೆ ನಾನು ಬೋಯಿಸ್ಕೋಬೇಕು ನಿನ್ನ. ಹಾಸ್ಪಿಟ್ಲಲ್ಲಿ ಇದ್ದೋಳ ಮನೆ ಕರ್ಕೊಬರ ಕೇಳಿದ್ನಲ್ಲ ನೀನು ಬೊಯ್ಯೋದಲ್ಲ ಯಾಕಡ ತಕೊಡಿ ನೀನು. ಆಗ್ಲಾರು ಬುದ್ಧಿಗೆ ಬಂದದ ಇಲ್ವೋ ನನಗೆ ಗೊತ್ತಾಯ್ತದೆ. ನನ್ನ ಸೊಸೆ, ನನ್ನ ಮಗ, ನನ್ನ ಮೊಮ್ಮಕ್ಳು ಅನ್ಕೊಂಡು ನಾನು ಇರಪ್ಪರ ತ್ಯಾಗ ಮಾಡ್ತಾ ಕುಂತಿದ್ನಲ್ಲ, ಉಗಿಬೇಕು ನೀನು. ಉಗಿ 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 ಕ್ಯಾಕುಸ್ ಉಗಿ. ನನ್ನ ಬುದ್ಧಿ ಬರೋಕಿಲ್ಲ ಕತೆ. ನಿನ್ನ ತೊಡಗಲ್ ಬಾಯ್ ಮುನ್ನಾಕ ಹೋಗು. ಕರ್ದು ಇಲ್ಲೇನು ಕೂತಿದ್ದೀನಿ ನನ್ನ ಮನೆ ಒಳಗೆ ನೀನು? ಅಲ್ಲ ಓಲ ನೀನುವೆ ಓಲ ಕರ್ದೋಲ ನೀನು ಇರ್ಬಿಡಕ್ಕಲ್ಲ ಒಂದು ಗಳಿಗು ನೀನು. ನೀನು ನೀವು ಸರಿ ಬರೋಕಿಲ್ಲ ನೀವು. ನೀವು ನ್ಯಾಯವಾಗಿ ಬಾಳ್ಕೊಂಡು ಹೋಗೋರಲ್ಲ ನೀವು. ನಿಮ್ಮ ಬುದ್ಧಿ ನನ್ಗೆ ಒಂಚೂರು ಹಿಡಿಯಕ್ಕಿಲ್ಲ, ಹೋಯ್ತಾರಿ ನೀವು.
ಅಲ್ಲ ಕಣವ, ನಾನು ಏನವ ಮಾಡಿದೆ ನಾನು? ಈ ಬಡ್ಡಿ ಕಳ್ಸವ ಅವಳನ್ನ ಓಡ್ಸವ ಮನೆಯಿಂದ ಆಚೆಗೆ. ಅವಳು ಕಳ್ಸು, ನಾನೇ ಹೋಗೋಣ ನಾನು.
ನೀನು ನೀನೇನು ಸಾಮಾನ್ಯ ಮುಳ್ಳಲ್ಲ ಕತೆ. ಓಲೆ ಫೋನ್ ಯಾಕ್ಲ ಕೊಟ್ಟೆ ನೀನು? ಫೋನ್ ಯಾಕೆ ಕೊಟ್ಟೆ ನೀನು? ಹಾಂ, ನಿನ್ನ ನಾಟಕ ನನಗೂ ಗೊತ್ತು ಕತೆ, ಹೋಗು ನೀನು.
ದೇವ್ರ ನಂಗೆ ಗೊತ್ತಿಲ್ಲ, ಈ ಮುಂಡೆ ಕಟ್ಕೊಂಡು ನಾನೇ ಹೋಗನೆ. ಓಲಿ ಬಿಡವ ಅವಳೆ, ಆಳ್ ಬಿದ್ದೋಲಿ ಅವಳು ಸಾತ್ರ ಸಾಯ್ತಾಳೆ, ಇದ್ರ ಇರ್ತಾಳೆ. ನಾನು ನಿನ್ನ ತಲೆ ಕೆಡ್ಸ್ಕೊಳಕಿಲ್ಲ ಕಣವ. ನಾನೇನೋ ಓಲಿ ಓತಾಗೆ ಅನ್ಕೊಂಡು ನಾನು ಸುಮ್ಮನಿದ್ರೆ ಇವಳು ಈ ನಾಟಕ ಕಲ್ತಿರೋಳ್ನ ಇವಳನ್ನ. ಇನ್ನು ಅವಳನ್ನ ಎರ್ತಿ ಅಂತ ಮಕ ನೋಡ್ಬೇಕು ಅವಳನ್ನ. ಓಪನ್ ಮುಂಡೆ ಇವಳನ್ನ ನನ್ನ ಹೊಟ್ಟೆ ಉರ್ಸಿ ಬಟ್ಟೆ ಕಟ್ತಾಳಲ್ಲ. ಇಲ್ದ ಸುಳ್ಳು ಹೇಳ್ಕೊಂಡು ಹುಷಾರ್ ತಪ್ಪಿನಿ ಹಂಗೆ ಹಿಂಗೆ ಅನ್ಕೊಂಡು ನಾಟಕ ಆಡ್ತಾಳಲ್ಲ. ಈ ಮುಂಡೆ ಇಸ್ಕೊಳ್ಳೋದು ಬೇಡ ಕಣವ ಇವಳ. ತೋಲ್ಗಲಿ ಇವಳು, ಓಡ್ಸಿ ಇವಳನ್ನ. ಈ ಮುಂಡೆ ಇವಳು ಬುದ್ಧಿ ಕಲಿಕಿಲ್ಲ, ನಿಯತ್ತಿಲ್ ನಾಯಿ ಕತೆ ಇವಳು. ಎಷ್ಟು ಇದು ಮಾಡಿದ್ರು ನಾವು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಇವಳು ನಿಯತ್ ಅನ್ನೋದು ಬರೀಕಿಲ್ಲ. ಸಾಯ್ಲಿ ಕಳ್ಸು, ಎಲ್ಲರೂ ಹಾಳು ಬಿದ್ದು ಹೋಗ್ಲಿ.
ಎಲ್ಲಾರೇ ಓಲಾಕ್ ನನಗೇನು, ಎಲ್ಲಾರು ಹಾಳು ಬಿದ್ದೋಗ್ಲಿ, ನನ್ನ ಮನೆ ಒಳಗಿರೋ ಕೂಡ್ದು ಅಷ್ಟೇ. ಅಮ್ಮ ನಿಮ್ಮ ಕಾಲು ಕಳ್ತ್ಕೊತೀನಿ ಕಣತೆ, ತಪ್ಪಾಯ್ತು. ನಾನು ಎಲ್ಲಿ ಅಂತ ಹೋಗನೆ, ಎಲ್ಲಿ ಹೋಗನೆ ಹೇಳಿ? ಏನು ನಮ್ಮ ಅಪ್ಪನ ಮನೆ ಇದ್ದದ? ನಮ್ಮವ್ವ ಯಾವ ನಮ್ಮ ಅಪ್ಪ ಇಬ್ಬರು ಸತ್ತೋಗಾರಲ್ಲ. ನಮ್ಮವ್ವ ಇದ್ದು ಸತ್ತೋಗೊಂಡನ್ ಪಾಲ್ಗೆ ಈಗ ಓದುತ್ತಾನೆ ಸೇರ್ಸ್ಕೊಳಕ್ಕಿಲ್ಲ ನಮ್ಮವ್ವ. ಇನ್ನು ಸರಿ ಹೇಳಿ ಮನೆ ತಕೋ ಕೂತ್ಕೊಳಕ್ಕಲ್ದ ಮಗಳ ಮನೆಗೆ. ನಾನು ಏನು ಮಾಡೋಣತೆ, ತಪ್ಪಾಯ್ತು ನಾನು ಮಾತಾಡಿದ್ದು. ಇನ್ನು ಯಾವತ್ತಾಗ ಮಾತಾಡಕ್ಕಿಲ್ಲ ನಾನು. ನನ್ನ ಕೈ ಬಿಟ್ರೆ ನಾನು ಒಳೆಯ ಬಾವಿ ನೋಡ್ಕೋಬೇಕಾಯ್ತದ ಅಷ್ಟೇ.
ಸಾಯೋಗು ಸಾಯೋಗು ಹೋಗಿ, ಇರ್ಬೇಡ ನೀನು. ಹೋಗಿ ನೆಕ್ ಬಿದ್ದೋಗು ಮತ್ತೆ. ಹೋಗಿ ಸಾಯೋಗು. ಇನ್ಯಾಕಿದೆಯಾ ಮತ್ತೆ ಕೂತಿದ್ದಿ? ಹೋಗಿ ಬಿಡ್ಬೇಕು ತಾನೆ ಇಷ್ಟೊತ್ತಿಗೆ. ಇಷ್ಟೊತ್ತಿಗೆಲ್ಲ ಬಿದ್ದು ನನ್ನ ನನ್ನ ತಪ್ಪು ನನ್ನ ಸುಳ್ಳೆಲ್ಲ ಗೊತ್ತಾಯ್ತಲ್ಲ, ಇನ್ಯಾಕೆ ಇರ್ಬೇಕು ಬಿಟ್ಟು ಹೋಗಿ ಸತ್ತೋಗ್ಬಿಡುವೆ ಮತ್ತೆ.
ಏನು ಹಿಂಗೆಲ್ಲ ಮಾತಾಡ್ತೀರಿ ನೀವು?
ಹೆಂಗೆ ಮಾತಾಡೋದು ನಿಂಗೆ? ಹಿಂಗೆ ಮಾತಾಡೋದು ನಾನು, ಹಿಂಗೆ ಮಾತಾಡೋದು ಏನೀಗ?
ಅಲ್ಲ, ಅದೇನೋ ಅಂತೀರಂತ ಹಂಗೆ ನೋಡು, ಯಾವ ಥರ ಯಾವ್ಯಾವ ಥರ ನೀನು ಮಾತಾಡ್ದೆ ನನ್ನ ಕಿವಿಯಾರ ಕೇಳ್ಬಿಟ್ಟು ನಾನು ಹೆಂಗೆ ನಂಗೆ ಸಮಾಧಾನ ಆದದ್ದು? ನನಗೆ ಹೆಂಗೆ ನೆಮ್ಮದಿ ಸಿಕ್ಕದು ಹೇಳು? ನೀನು ಎತ್ತಿಗೆ ಬೆಂಕಿಕ ಮಳ್ಳಿ ಮಳ್ಳಿ ಕಥ ಹಾಕು ನೀನು ಇವತ್ತಿಗೂ ಬುದ್ಧಿ ಕಲಿಕಿಲ್ಲ, ನೀನು ಸಾಯಗಂಟು ನಿನ್ನ ಬುದ್ಧಿ ಕಲಿಕಿಲ್ಲ. ಅದೇನೋ ಅಂತಿದ್ರಂತೆ ನಿನ್ನ ನಾಟಕಕ್ಕೆ ಬೆಂಕಿಕ, ನಿನ್ನ ನಾಟಕಗಳೆಲ್ಲ ಅಂತ ಮಾಡ್ಬೇಡ ಕಣವ ನೀನು, ಅಂತ ಮಾಡ್ಬೇಡ ನಿನ್ನ ನಾಟಕಗಳೇ. ನಿನ್ನ ನಾಟಕ ಆಡೋರ್ ಕೂಟ ಆಡ್ಕೊ ನೀನು, ನಾನು ಕೂಟ ಆಡಕ್ಕೆ ಬರ್ಬೇಡ ನೀನು. ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಅಲ್ಲ, ಯಾವ ಥರ ಯಾವ ಥರ ನಾಟಕ ಆಡಲ್ಲಪ್ಪ ಇವಳು. ಸಾಮಾನ್ಯದ ನಾಟಕತೆ ಎಲ್ಲ ಬಿಡು ನೀನು, ಸಾಮಾನ್ಯದೊಳಲ್ಲ ನೀನು ಕತೆ. ನಿನ್ನ ಎತ್ತಿಗೆ ಬೆಂಕಿ ಕಣಿನ ಆಡ್ತಾಳೆ ಅವತಾರವ ಆಡ್ತಾಳೆ ತಿರ್ಗವ, ನಾಚಿಕೆ ಮಾನ ಮರುವುದಿಲ್ದನೆಯ. ಏನು ನಾಟಕ ಅಂತ ಕಲ್ತಿದ್ದಿ ನೀನು? ಅಲ್ಲ, ಯಾವ ನಾಟಕ ಅಂತ ಕಲ್ತಿದ್ದಿ ಹೇಳು? ಅದೇ ತಪ್ಪಾಯ್ತು ಕಣತೆ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನಾನು ಎಲ್ಲೂ ಕಳಿಸ್ಬೇಡಿ ಅಂತೆ. ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ, ಅಡುಗೆ ಎಲ್ಲ ನಾನೇ ಮಾಡ್ತೀನಿ. ಅವಳು ಕುಟೆ ಪ್ರೀತಿ ಕುಟೆ ಏನು ಕೆಲಸ ಮಾಡ್ಸೋಕ್ಕಿಲ್ಲ, ನೀವು ಹೇಳಿದ ಕೆಲಸನ ಮಾಡ್ಕೊಂಡು ಇರ್ತೀನಿ. ನೋಡು, ಹೇಳ್ತಾನೆ ಕೇಳ್ಕೊ, ಡಾಕ್ಟ್ರು ಹೇಳಿದಾರಂತೆ ವೆಣ್ಗೆ ಯಾವ ಕೆಲಸನೂ ಮುಟ್ಟಂಗಿಲ್ಲ, ನೀವು ಕೂತಿರೋ ಜಾಗದಲ್ಲೇ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರ್ಬೇಕು ನೀವು ಅಂತ, ಆಯ್ತಾ? ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಇರ್ಸ್ಕೊಳ್ಳೋದು, ಕೆಲಸ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಅಪ್ಪನ ಮನೆ ಕಳ್ಸೋದು ಅದು ಸರಿ ಬರೋಕ್ಕಿಲ್ಲ. ಇಲ್ಲೇ ಇರ್ಲಿ ಬಿಡು, ಕುತ್ಕೊಂಡೆ ತಿನ್ಲಂತೆ ವೇಣು, ಅಚ್ಚುಕಟ್ಟಾಗಿ ಇರ್ಲಿ ಬಿಡು, ಹಣ್ಣು ಹಂಪ್ಲು ತಿನ್ಕೊಂಡು ಅದಕ್ಕೆ ಏನು ಬೇಕು ತಿನ್ಕೊಂಡು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಆರಾಮಾಗಿರ್ಲಿ ಅವಳು. ಮಾಡು ನೀನು ಮನೆ ಕೆಲಸ. ಹಿಂಗೆ ರೋಗ ಬಂದಿಲ್ಲ, ಕೆಲಸ ಮಾಡ್ಕೊಂಡಿರೋದಿದ್ರೆ ಇರು, ಇಲ್ಲಾಂದ್ರೆ ಹೋಯ್ತೇರು. ನಿನ್ನೆ ನಿನ್ನೆ ದಮ್ಮ ಅಂದ್ಬಿಟ್ಟು ಇರ್ಸ್ಕೋಬೇಕಾಗಿಲ್ಲ. ಯಾರು ಆಳು ಕರ್ಕೊಂಬಂದ್ಬಿಟ್ರುವೆ ಐದು ಸಾವಿರ ಸಾವಿರ ಕೊಟ್ರೆ ಮನೆ ಕೆಲಸ ಇಸ್ಕೊಂಡು ಕೆಲಸ ಮಾಡ್ಸೋಕೆ ಗೊತ್ತು ನನಗೆ. ನೀನು ಇದ್ರೆ ಇರು, ಇಲ್ಲ ಕಡ್ದೋಗು. ಇದ್ರೆ ನಾವು ಹೇಳಿದ ಕೆಲಸನ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಇರು, ಇಲ್ಲಾಂದ್ರೆ ಹೋಯ್ತೇರು. ನೀನು ಇಷ್ಟೆಲ್ಲ ಅವತಾರಗಳು ನೋಡಿದ್ಮೇಲೆ ಇನ್ನು ನಿನ್ನ ನಂಬರ, ನಿನ್ನ ನಂಬಕ್ಕಾಗದು ನಿನ್ನ. ಆಯಿತು ಸರಿ ಅತ್ತೆ, ಆಯಿತು, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನೀವು ಕಾಲಲ್ಲಿ ತೋರಿಸಿದ ನನ್ನ ತಲೆ ಮೇಲೆ ಹೊತ್ಕೊಂಡ್ ಮಾಡ್ತೀನಿ. ಅವಳ ನಿಕ್ಕಿ ಪ್ರೀತಿನ ಯಾವುದೇ ಕಾರಣಕ್ಕೂ ಕೆಲಸ ಮಾಡುವಂತ ಅನ್ನಕ್ಕಿಲ್ಲ. ಅವಳ ಕೆಲಸನ ನಾನೇ ಮಾಡ್ತೀನಿ. ಇನ್ನು ಯಾವತ್ತೂ ಹಿಂಗೆ ನಾಟಕ ಆಡೋಕ್ಕಿಲ್ಲ ನಾನು, ಇನ್ಮೇಲೆ ಚೆನ್ನಾಗಿರ್ತೀನಿ. ಚಂದಾಗಿರ್ತೀಯ ಚಂದಾಗಿ ನೀನು, ಚಂದಾಗಿ ಬೇರೆಯ ಓಸಿ ಚೆನ್ನಾಗಿರಕ್ಕಿಲ್ಲ ಬಿಡವ ನೀನು. ನೀನು ಚಂದಕ್ಕೆ ಬೆಂಕಿ ಕಾ, ನೀನು ಚೆನ್ನಾಗಿಲ್ದ ಸಿಕ್ಕಿಲ್ಲ. ನೀವು ಮುರುವದಿಂದವ ಮೊಸಿ ನಿಯತ್ತ ತಿಂದು ಮನೆಗೆ ತಿಕ್ಕ ತೋರೋ ಬುದ್ಧಿ ಕಮ್ಮಿ ಮಾಡ್ಬಿಟ್ಟು ಮೊಸಿ ನಿಯತ್ತಾಗಿರು. ದೇವರು ಭಗವಂತ ಎಲ್ಲಾರ ಅನ್ನ ಕೊಡ್ತಾನೆ, ನಿಯತ್ತಾಗ ಬುದ್ಧಿ ಕಲ್ತ್ರೆ. ನಿಯತ್ತಿಲ್ಲ ಅಂದರೆ ದೇವರು ಒಳ್ಳೇದು ಕೊಟ್ಟನ, ಒಳ್ಳೇದು ಕೊಟ್ಟನ ಹೇಳಿ ದೇವರು. ಒಂದು ಮನೆಗೆ ತಿಂದಿವಿ ಅಂತನಾರು ಹೇಳಿ ಆಗ್ಲಾರು ಒಳ್ಳೇದಾಯ್ತದೆ. ನಾನು ಎಷ್ಟು ಆಸೆ ಇಟ್ಕೊಂಡು ಅಯ್ಯೋ ನನ್ನ ಮಗ ನನ್ನ ಮಗನಿಗೆ ನನ್ನ ಸೊಸೆಗೆ ಎಲ್ಲರಿಗೂ ಮಾಡಬೇಕು ಮುಟ್ಬೇಕು ಅಂತ ನಾನು ಎಷ್ಟು ಮಾಡ್ತಾಯಿದ್ದಾನೋ ಅಷ್ಟು ನಿಯತ್ತಿಲ್ಲ ನಿಮಗೆ. ಅಷ್ಟುವೇ ನಿಯತ್ತ ಉಳ್ಸ್ಕೊಳಕ್ಕೆ ಯೋಗ್ಯತೆನೇ ಇಲ್ಲ ಹೋಗಿ ನಿಮಗೆ. ಜನ್ಮಕ್ಕೆ ಬೆಂಕಿ ಕಂದರು ಮಾತಾಡ್ತಾಳೆ ಮಾತಾ ತಿರ್ಗವ ಮಾತಾ ಅದಕ್ಕೆ ಮಾನ ಮರುವುದಿಲ್ದೋದೊಳೆ ತಿರ್ಗವ ಮಾತಾಡೋದು ಮಾತಾ ಹೆಂಗೆ ಮಾತಾಡಿಯೇ ಅಂತ. ಸಾರು ಮನೆ ಕೆಲಸ ಮಾಡ್ಕೊಂಡಿರ್ತೀನಿ ಅನ್ನೋದಿದ್ರೆ ಇರ್ಬೋದು, ಇದಾರು ಹೋಯ್ತಾ ಇರ್ಬೋದು. ಹೇಳ್ತಾನೆ ಕೇಳ್ಕೊ. ಆಮೇಲೆ ಹಂಗೆ ಹಿಂಗೆ ಅಂದ್ರೆ ಮಾತ್ರ ನಾನು ಸುಮ್ಕಿನ್ ಕೆರೆಕಿಲ್ಲ ನಾನು. ಅದೇ ತಕ್ಷಣ ಓಡಿಸ್ತಾ ಇರೋದೆಯ. ಎಲ್ಲ ಬಂಗಾರ ಮಾಡಬೇಕು ಎದ್ದೆ ಹೊತ್ತಿಗೆ ಬೀದಿ ಕಸ ತೊಳೆದು ನಂಗಲ್ಲ ಬಿಡಬೇಕು. ಆಮೇಲಿಂದ ಕೊಟ್ಟಿಗೆ ಕಸ ಎಲ್ಲ ಹಾಕ್ಬೇಕು, ಹೊಸ ಕರಿಬೇಕಲ್ಲ. ನೀನು ಕರಿಬೇಕಲ್ಲ, ಅವಳೆ ಕರೀಲಿ. ಕಸ ಗಿಸ ನೀನು ಹಾಕ್ಬಿಡಕಲ್ಲ, ಅವಳೆ ಹಾಕ್ಲಿ. ಎಲ್ಲ ಕೆಲಸನೂ ಮಾಡ್ಕೊಂಡಿರ್ಲಿ. ಮೊಯ್ಲಿ ಕೊಬ್ಬು ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಬರ್ಬರ್ ಬಾಯ್ಲಿ ಮಾತ್ಗಳೆಲ್ಲ ಬರ್ತವೆ. ಅವಳೆ ಮಾಡ್ಲಿಕ್ಕೆಲ್ಲ ಮಗ, ನೀನು ಹೊಲ್ತಾವೆ ಎಷ್ಟು ಭಾಗ ಇದೆ ಅಷ್ಟು ನೋಡ್ಕೋಬೇಕು ನೀನು. ಹೊಸ ಹೊಸ ತೊಳೆತಾವಿ ನಾನು, ಹೊಸ ಹಾಲು ಕರಿತಾವಿ ನಾನು, ಕೊಟ್ಟಿಗೆ ತೊಳೆತಾವಿ ನಾನು, ತಪ್ಪೆ ಗೋರತಾವಿ ನಾನು, ಮನೆ ಬಾಂಗುತ್ತಾವಿ ನಾನು. ಅವಳೆ ಮಾಡಬೇಕು. ಮಾಡ್ಕೊಂಡಿದ್ರೆ ಇರ್ಬೋದು, ಇಲ್ದಾರ ಹೋಯ್ತಾ ಇರ್ಬೋದು, ಅದರಲ್ಲೇನಿಲ್ಲ. ಹ್ಞೂ ಸರಿ ಅತ್ತೆ, ಆಯಿತು. ನೀವು ಹೆಂಗೆ ಹೇಳ್ತೀರೋ ಹಂಗೆ, ನೀವು ಹೇಳ್ದಂಗೆ ಕೇಳ್ತೀನಿ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣತೆ. ನನ್ನ ಮಾತ್ರ ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಕಳಿಸ್ಬೇಡಿ ನೀವು. ನಾನು ಎಲ್ಲಿ ಅಂತ ಹೋಗರಿ? ನಮ್ಮ ಅವ್ವ ಸರಿಯಾಗಿದ್ರೆ ನಮ್ಮ ಅವ್ವನ ಮನೆಗೆ ಹೋಗೋಣ. ಅವಳಿಗೆ ನಾನು ಕಂಡ್ರೆ ಆಯ್ಕಿಲ್ಲ, ಇನ್ನು ಎಲ್ಲಿಗೆ ಹೋಗೋನೆ? ನೀವು ಹೇಳ್ದಂಗೆ ಎಲ್ಲ ಕೆಲಸನೂ ಮಾಡ್ಕೊಂಡಿರ್ತೀನಿ, ಇರೋಕೆ ಅವಕಾಶ ಮಾಡಿಕೊಡಿ. ಇರ್ಲಿ ಬಿಡ್ಲ, ಕೆಲಸ ಮಾಡ್ಕೊಂಡು ಇಷ್ಟೆಲ್ಲ ಬಂಗಾರ ಮಾಡ್ಕೊಂಡು ಇರೋದಿದ್ರೆ ಇರ್ಲಿ, ಇಲ್ಲರೆ ಓಲಿ. ಇನ್ನು ಒಡೆದು ಬೇಡ, ಬಡಿಯೋದು ಬೇಡ ಮಗ. ನೀನು ಕೊಟ್ಟಿರೋ ಸದ್ರದಿಂದ ಅವಳಂಗೆ ಆಡ್ತಾಳೆ. ಈಗ ಹೊಡೆದು ಬಡ್ದು ಏನಾಯ್ತಿತ್ತು? ಏನು ಸರಿ ಆಯ್ತಿತ್ತು? ಸರಿ ಆಯ್ತಿತ್ತ ಹೊಡೆದ್ರೆ ಬಡಿದ್ರೆ? ಇನ್ನು ಒಡೆದು ಬೇಡ, ಬಡಿಯೋದು ಬೇಡ. ಇಷ್ಟೆಲ್ಲ ಭಂಗ ಮಾಡ್ಕೊಂಡು ಇದ್ರೆ ಇರ್ಲಿ ಅವಳು, ಇಲ್ಲ ಹೋದ್ರೆ ಹೋಯ್ತಾ ಇರ್ಲಿ ಅಷ್ಟೇ. ಇನ್ನು ಒಡೆದು ಬೇಡ, ಬೊಯ್ಯೋದು ಬೇಡ, ಸುಮ್ಮನೆ ಹೋಗು ನೀನು. ಅದೇ ನಿನ್ನ ಭಂಗ ನೋಡೋಗು ನೀನು.
ಹೇಳ್ತಿಯಲ್ಲವ, ಇವಳನ್ನ ಇರ್ತಿ ಅಂತ ನಂಬೇಕವ ಇವಳನ್ನ? ಮನ್ಗಿರೋ ಹೊತ್ನಲ್ಲಿ ಮೆಟ ಕುಯ್ಯ ಕುಯ್ಯ ಸಿಕ್ಕಿಲ್ಲ ಕಣವ ಇವಳು, ಲೋಪರ್ ಮುಂಡೆ ಇವಳು. ಸಾಮಾನ್ಯದೊಳಲ್ಲ ಇವಳು, ಲೋಪರ್ ಗುಡ್ಸಟಿ ಅಲ್ಲ ಕಣವ. ಒಂದು ಚೂರಾರು ಬುದ್ಧಿ ಬೇಡವ ಇವಳಿಗೆ? ಒಂದು ಚೂರಾರು ಬುದ್ಧಿ ಬೇಡವಾ ಮನೆಯಳಿಗೆ?
ಬುದ್ಧಿ ಕಲಿತಾಳೆ, ಬುದ್ಧಿ ಕತೆ ಓಲಲ್ಲ ಇವಳು ಅಂತೇಳು ಅಂತ ಗೊತ್ತಿಲ್ವಾ? ಬುದ್ಧಿ ಕಲಿತಾಳೆ ಕತೆ ಇವಳು. ಇವಳು ಸತ್ ಮನೆ ಕಂಡ್ಮೇಲೆ ಬುದ್ಧಿ ಕಲಿಕಲ್ಲ ಇವಳು. ಇವಳು ಜೈಮಾನನೇ ಅಂತಾರೆ. ಇಷ್ಟೆಲ್ಲ ಆಯಿತು, ಇವಾಗೆಲ್ಲ ಸುತ್ಕೊ ಬಂದು ನನ್ನ ಮಗಳು ಬಾಳ್ ನಾನೇ ನನ್ನ ಕೈಯಾರ ಹಾಳು ಮಾಡಿದೆ. ಇನ್ಮೇಲಾರು ಒಳ್ಳೇದಾಗಿ ಇತ್ಕೊಂಡು ಹೋಗ್ಬೇಕು ಅನ್ನೋದು ಬೇರೆದಾಗಿದ್ರೆ ಎಷ್ಟು ಅರ್ತ್ಕೊಂಡ್ ಬಾಳಾರು. ಇವಳು ಯಾವ ಹೊರ್ತ್ಕೊಂಡು ಬಳಕಿಲ್ಲ, ಏನೂ ಇಲ್ಲ ಕತೆ ಇವಳು. ಕಲ್ತಿರೋದು ಬಿಡಕ್ಕಿಲ್ಲ ಇವಳು. ಸುಮ್ಮನೆ ನಾವಂಗೆ ಆಡ್ಬೇಕು ಅಷ್ಟೇ, ಬಟಾಡ್ಬೇಕು. ನಡಿ, ಕೆಲಸ ಮಾಡ್ಕೊಂಡಿರ್ತೀನಿ ಅನ್ನೋಳು ಇರ್ಲಂತೆ. ಅವೇನನ್ ಕೈಲಿ ಏನಾರು ಒಂದು ಕೆಲಸ ಮುಟ್ಸಿದ್ರು ನಾನು ಸುಮ್ ಗಿಮ್ ಕೇರಕ್ಕಿಲ್ಲ ನಾನು ಹೇಳ್ತೇವ್ನಿ. ಡಾಕ್ಟ್ರ್ ಹೇಳಿದಾರಂತೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ ಅಂದ್ಬಿಟ್ಟು ಕರ್ಸ್ತೀನಿ, ಅಲ್ಲೇ ಕಿರ್ಸ್ಬೇಕು. ಕೆಲಸ ಮಾಡಕ್ಕೆ ಮಾತ್ರ ಇಲ್ಲಿ ರೆಸ್ಟ್ ತಗೊಳಕ್ಕೆ ಅಲ್ಲಿ ಹೋಗ್ಬೇಕಾ? ಇಲ್ಲೇ ಇತ್ಕೊಂಡು ರೆಸ್ಟ್ ತಗೊಳ್ಳಿ ಹೇಳವೇನು? ಇಲ್ಲೇ ಇರಲಿ ಅದು. ನಾನು ನಾನು ಮಾತ್ರವೇ ಯಾವುದೇ ಕಾರಣಕ್ಕೂ ಕಳ್ಸಕ್ಕಿಲ್ಲ. ಇಲ್ಲೇ ಇಸ್ಕೊಂಡು ಅದು ಹೆಂಗೆ ನೋಡ್ಕೋಬೇಕು ನೋಡ್ಕೊಂಡು ನೀನು ಹೇಳ್ತೇನೆ ಇಲ್ಲೇ. ಸರಿ ಬುಡಿ ಅತ್ತೆ, ಆಯಿತು ಹೇಳಿ ನಿಮ್ಮ ನೋಡ್ಕೊತೀನಿ ಅಚ್ಚುಕಟ್ಟಾಗಿ ಅಂತ. ಎಲ್ಲ ಬಂಗನೂ ಮಾಡ್ಕೊಂಡು ಹೋಯ್ತೀನಿ ಬುಡಿ, ಇನ್ನೇನು ಇಲ್ಲ. ನಿಮ್ಮ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಓಲ ಅದೇನು ನೋಡೋದು ನಿನ್ ಭಾಗವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.